Hello guys, welcome back to my channel. Yash ನಟನೆಯ toxic ಚಿತ್ರ ಎರಡು ಸಾವಿರದ ಇಪ್ಪತ್ತಾರರಲ್ಲಿಯೂ ಸಹ ಬಿಡುಗಡೆಯಾಗುವುದಿಲ್ಲ. toxic ಚಿತ್ರದ ನಿರ್ದೇಶಕಿ ಗೀತು ಮೋಹನ್ ಅವರ ಮೇಲೆ Yash ಅವರು ಕೋಪಗೊಂಡಿದ್ದಾರೆ. toxic ಚಿತ್ರದ ರೀಶೂಟ್ಗೆ Yash ಅವರು ಡಿಮ್ಯಾಂಡ್ ಮಾಡಿದ್ದಾರೆ. ಹೀಗೆಂದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ನ್ಯೂಸ್ಗಳು viral ಆಗುತ್ತಿವೆ. ಹಾಗಾದರೆ ಬನ್ನಿ, ಈ viral ನ್ಯೂಸ್ಗಳ ಅಸಲಿಯತ್ತು ಏನು ಎಂದು ತಿಳಿದುಕೊಳ್ಳೋಣ. Yash ನಟನೆಯ ಕೆಜಿಎಫ್ ಟು ಬಿಡುಗಡೆಯಾಗಿ ಮೂರರಿಂದ ನಾಲ್ಕು ವರ್ಷ ಕಳೆಯುತ್ತಾ ಬಂದಿದೆ. ಇಲ್ಲಿಯವರೆಗೂ Yash ಅವರ ಯಾವುದೇ ಚಿತ್ರವು ತೆರೆ ಕಂಡಿಲ್ಲ. ಹಾಗಾಗಿ ಮುಂಬರುವ ಚಿತ್ರವಾಗಿರುವ Yash ಅವರ toxic ಚಿತ್ರದ ಮೇಲೆ ಅಭಿಮಾನಿಗಳ ಕಣ್ಣು ಬಿದ್ದಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ toxic ಚಿತ್ರ ಬಿಡುಗಡೆಯಾಗುತ್ತದೆ ಎಂದು ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ toxic ಚಿತ್ರದ ಬಗ್ಗೆ ನೆಗೆಟಿವ್ ಸುದ್ದಿಗಳು ಹರಿದಾಡುತ್ತಿವೆ. ಪ್ಯಾನ್ ಇಂಡಿಯಾ ಅಷ್ಟೇ ಅಲ್ಲದೆ ಈ ಬಾರಿ toxic ಚಿತ್ರವನ್ನು ಇಂಗ್ಲಿಷ್ ಭಾಷೆಯಲ್ಲಿಯೂ ಸಹ ಬಿಡುಗಡೆ ಮಾಡಲು ಸಜ್ಜಾಗಿದ್ದಾರೆ. toxic ಚಿತ್ರವನ್ನು ಕೆವಿಎನ್ ನಿರ್ಮಾಣ ಸಂಸ್ಥೆ ನಿರ್ಮಿಸುತ್ತಿದ್ದು, ಈ ಬಾರಿ ಗ್ಲೋಬಲ್ ಬಾಕ್ಸ್ ಆಫೀಸ್ನ ಮೇಲೆ ಕೆವಿಎನ್ ಪ್ರೊಡಕ್ಷನ್ ಕಣ್ಣಿಟ್ಟಿದೆ. toxic ಚಿತ್ರದ ಶೂಟಿಂಗ್ ಶುರುವಾದಾಗಿನಿಂದ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಲ್ಲಿತ್ತು. ಕೆಲವೊಂದಿಷ್ಟು ದಿನಗಳ ಹಿಂದೆ Yash ಅವರು ಸಿಗರೆಟ್ ಸೇದುತ್ತಾ ಬಾಲ್ಕನಿಯಲ್ಲಿ ಶರ್ಟ್ಲೆಸ್ ಆಗಿ ನಿಂತಿರುವ ವಿಡಿಯೋವೊಂದು toxic ಶೂಟಿಂಗ್ ಸೆಟ್ನಿಂದ ಲೀಕ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ viral ಆಗಿತ್ತು. ಆದರೆ ಈಗ viral ಆಗಿರುವ ಸುದ್ದಿ ಏನಪ್ಪಾ ಎಂದು ನೋಡುವುದಾದರೆ, ಮಲಯಾಳಂನ ನಿರ್ದೇಶಕಿ ಗೀತು ಮೋಹನ್ ಅವರು toxic ಚಿತ್ರದಲ್ಲಿ ಶೂಟಿಂಗ್ ಮಾಡಿರುವ ಕೆಲವೊಂದಿಷ್ಟು ದೃಶ್ಯಗಳು Yash ಅವರಿಗೆ ಇಷ್ಟವಾಗಿಲ್ಲ. ಹಾಗಾಗಿ Yash ಅವರು ಆ ದೃಶ್ಯಗಳನ್ನು ಮರುಚಿತ್ರೀಕರಣಗೊಳಿಸಲು ಹೇಳುತ್ತಿದ್ದಾರೆ ಎಂದು viral ಆಗುತ್ತಿದೆ. ಹೀಗಾಗಿ ಆ ದೃಶ್ಯಗಳನ್ನು ಮರು ಚಿತ್ರೀಕರಣ ಮಾಡುವುದಾದರೆ toxic ಚಿತ್ರವು ಎರಡು ಸಾವಿರದ ಇಪ್ಪತ್ತಾರರಲ್ಲಿಯೂ ಸಹ ಬಿಡುಗಡೆಯಾಗುವುದು ಅನುಮಾನವೆಂದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಡಿಸುತ್ತಿದ್ದಾರೆ. ಆದರೆ ಈ ಎಲ್ಲ ವದಂತಿಗಳಿಗೆ ಕೆವಿಎನ್ ಪ್ರೊಡಕ್ಷನ್ಸ್ ಅವರೇ ರಿಯಾಕ್ಷನ್ ನೀಡಿದ್ದಾರೆ. toxic ಚಿತ್ರವು ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬಿಡುಗಡೆಯಾಗುತ್ತದೆ ಎಂದು ಹೇಳಿಕೊಂಡಿದ್ದೇವೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ಜನ ಇದು ಸುಳ್ಳು ಸುದ್ದಿ, toxic ಚಿತ್ರವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಿಡುಗಡೆಯಾಗುವುದಿಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹಂಚಿಕೊಳ್ಳುತ್ತಿದ್ದಾರೆ. ಆದರೆ toxic ಚಿತ್ರದ ಶೂಟಿಂಗ್ ಕೆಲಸಗಳು ಕಂಪ್ಲೀಟ್ ಆಗಿವೆ. toxic ಚಿತ್ರದ ಬಿಡುಗಡೆಗೆ ನಮಗೆ ಇನ್ನೂ ಸುಮಾರು ಐದು ತಿಂಗಳವರೆಗೆ ಕಾಲಾವಕಾಶಗಳಿವೆ. ಹಾಗಾಗಿ ನಾವು ಐದು ತಿಂಗಳಲ್ಲಿ ಚಿತ್ರದ ಪ್ರೊಡಕ್ಷನ್ ಕೆಲಸಗಳನ್ನು ಮುಗಿಸಿ ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ toxic ಚಿತ್ರವನ್ನು ಬಿಡುಗಡೆ ಮಾಡುತ್ತೇವೆ ಎಂದು ಕೆವಿಎನ್ ಪ್ರೊಡಕ್ಷನ್ ಅವರು ಹೇಳಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಚಿತ್ರರಂಗದ ಸುದ್ದಿಯ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.